ಎಲ್ಲರಿಗೂ ಭಕ್ತಿಯ ಶರಣು. ನಾನು ಸುನಿತಾ ಮೂರಶಿಳ್ಳಿ, ಧಾರವಾಡದಿಂದ. ವಚನ ಮಂದಾರದ ಉಪನ್ಯಾಸ ಮಾಲಿಕೆಯಲ್ಲಿ ಇಂದು ಶಿವಯೋಗಿ ಸಿದ್ಧರಾಮೇಶ್ವರರ ಜಯಂತಿ ಪ್ರಯುಕ್ತ ಸಿದ್ಧರಾಮರ ವಚನಗಳಲ್ಲಿ ಜಂಗಮ ಎನ್ನುವ ವಿಷಯ ಕುರಿತು ನಾಲ್ಕಾರು ಮಾತನಾಡುವೆ. ಶಿವಯೋಗಿ ಸಿದ್ಧರಾಮರ ವಚನಗಳಲ್ಲಿ ಜಂಗಮ. ಯುಗ ಯುಗಗಳು ಸಂದರು, ಇನ್ನೂ ಸಾವಿರಾರು ಯುಗಗಳು ಸಂದರೂ ಈ ಜಗತ್ತು ಬದುಕಿರುವವರೆಗೂ ಶರಣರು ಬದುಕಿರುತ್ತಾರೆ. ಅಂತಹ ಅಪರೂಪವಾದ, ಮೌಲಿಕವಾದ, ಅಸ್ಖಲಿತವಾದ ಘಟ್ಟ ಅದುವೇ 12ನೆಯ ಶತಮಾನ. ಎಲ್ಲಾ ಧರ್ಮಗಳು ಸತ್ಯ, ಆನಂದ, ಮೋಕ್ಷಗಳನ್ನೇ ಮೂಲ ಬೇರಾಗಿಸಿದವು. ಎಲ್ಲವುಗಳ ಆಚರಣೆ, ಸಂಸ್ಕೃತಿ, ಶೈಲಿ ವಿಭಿನ್ನವೇ. ಎಲ್ಲವುಗಳಲ್ಲೂ ಅವುಗಳದೇ ಆದ ಋಣಾತ್ಮಕ ಹಾಗೂ ಧನಾತ್ಮಕ ಅಂಶಗಳು ಕೂಡ ಇದ್ದೇ ಇವೆ. ಹಾಗೆ ಎಲ್ಲವೂ ವ್ಯಕ್ತಿಗತ ಆನಂದದ ಮೋಕ್ಷದ ಪಥವ ತೋರಿದರೆ ಸಮಗ್ರತೆಯ ಸಾರವಾದ ಬಸವ ಪ್ರಣೀತ ಶರಣ ಧರ್ಮ ಆ ಎಲ್ಲ ಚೌಕಟ್ಟುಗಳ ತೆಕ್ಕೆಗೆ ಸೇರದೆ ವ್ಯಕ್ತಿಗತ ಆನಂದದ ಪಾತಳಿ ಸಮಷ್ಟಿಯ ಆನಂದದಲ್ಲಿ ಅಡಗಿದೆ ಎಂಬ ವಿಭಿನ್ನವಾದ, ಲೋಕೋತ್ತರವಾದ, ಉತ್ಕೃಷ್ಟವಾದ ಬೆಳವಣಿಗೆಗೆ ಕಾರಣವಾಯಿತು. ಅರಿವಿನ ಕುರುಹಾದ ಲಿಂಗವು ಕರಸ್ಥಲದಲ್ಲಿ ಸ್ಥಾಪಿತವಾದರೂ ಅದಕ್ಕೆ ಜಂಗಮ ಎಂಬ ಅಭಿನ್ನ ಮುಖವಿದೆ. ಹೇಗೆಂದರೆ ಲಿಂಗದ ಬಾಯಿ ಜಂಗಮ, ಲಿಂಗದ ಬೇರು ಜಂಗಮ. ಅಂದರೆ ವ್ಯಕ್ತಿಗತವಾಗಿ ಪೂಜೆಗೊಳ್ಳುವ ಲಿಂಗದ ಸಾರ್ಥಕತೆ ಇರುವುದು ಜಂಗಮದ ಚೈತನ್ಯದಲ್ಲಿ, ಅಂದರೆ ಸಮಷ್ಟಿಯ ಏಳಿಗೆಯಲ್ಲಿ. ಲಿಂಗವ ಪೂಜಿಸಿ ಫಲವೇನು, ಸಮರತಿ ಸಮಸುಖ ಸಮ ಕಳೆಯ ಕಳೆಯದನ್ನಕ್ಕ ಎಂದು ಸಮದೃಷ್ಟಿ ಕಾಣದ ಲಿಂಗ ಪೂಜೆ ಕೂಡ ವ್ಯರ್ಥ ಎಂಬ ಭಾವವು ಕಾಣುವುದು. ಆ ಲಿಂಗ ಪೂಜೆಯ ಸಾರ್ಥಕತೆ ಸಕಲ ಜೀವಾತ್ಮರ ಲೇಸಿನಲ್ಲಿ ಅಡಗಿದೆ ಎಂಬ ನಿಷ್ಕಾಮ ನಿಸ್ಪೃಹ ಭಾವ ಇದಕ್ಕಿಂತ ಮೌಲಿಕವಾದುದು ಯಾವುದಿರಲು ಸಾಧ್ಯ? ಇದು ಅಂಗದಿಂದ ಲಿಂಗವಾಗುವ, ಲಿಂಗದಿಂದ ಜಂಗಮವಾಗುವ ಒಂದು ದಿವ್ಯಯಾನ. ಲಿಂಗವು ವ್ಯಕ್ತಿ ಚೈತನ್ಯದ ಅರಿವಿನ ಕುರುಹಾದರೆ ಜಂಗಮ ಸಮಷ್ಟಿ ಚೈತನ್ಯ. ಇದೇ ಲಿಂಗ ಜಂಗಮದ ಅಭಿನ್ನ ಸಂಬಂಧ. ಇದನ್ನೇ ಈ ವಚನದ ಭಾವ ಸ್ಫುರಿಸುತ್ತಿದೆ. ಒಳಗೆ ಲಿಂಗದ ಕೂಟ, ಹೊರಗೆ ಜಂಗಮದ ಮಾಟ. ಒಳ ಹೊರಗೆ ಭಿನ್ನವಿಲ್ಲದೆ ನಿಂದನು ಅಳಿವ ಮಾಯಾತನುವ ಕಳೆದು ನಿರ್ವಯಲಾದ ನಿಳಯಪತಿ ಬಸವನೈ ಯೋಗಿನಾಥ. ಹೀಗೆ ಅಂತರಂಗದಲ್ಲಿ ಬೆಳಕನ್ನು ಕಾಣಲು ಪೂಜೆಗೊಳ್ಳುವ ಲಿಂಗ ಬಹಿರಂಗದಲ್ಲಿ ಸಮಾಜದೊಂದಿಗೆ ಬೆರೆತು ಒಳ ಹೊರಗಿನ ಬದುಕಿಗೆ ನಿರ್ಮಲವಾದ ಸೇತುವೆಯನ್ನು ಬೆಸೆದು ನಿಸ್ವಾರ್ಥಮಯವಾಗಿ ವಿಶ್ವದೇಹಿಯಾಗಿ ವಿಶ್ವಚೇತನವಾಗಿ ಬಯಲಾದರು ಅಪ್ಪ ಬಸವಣ್ಣ ಎಂಬ ಸಿದ್ದರಾಮೇಶ್ವರರ ನುಡಿ ಬಸವನ ಮಾಟಕ್ಕೆ ಮೈಲುಗಲ್ಲಾಗಿ ನಿಲ್ಲುವುದು. ಲಿಂಗ ಜಂಗಮಗಳು ಒಂದೇ ನಾಣ್ಯದ ಎರಡು ಮುಖಗಳು. ಇದನ್ನು ಸಿದ್ದರಾಮೇಶ್ವರರ ಉಪಮೆಗಳ ಮೂಲಕ ಸ್ಪಷ್ಟಪಡಿಸುವ.
ಸಕ್ಕರೆಯ ಬಿಟ್ಟು ರುಚಿಯ ತೆಗೆಯಬಹುದೇ? ಬೆಣ್ಣೆಯ ಬಿಟ್ಟು ಘೃತವ ತೆಗೆಯಬಹುದೇ? ಭೂಮಿಯ ಬಿಟ್ಟು ಜಗವ ಮಾಡಬಹುದೇ? ಲಿಂಗವಿರಹಿತ ಜಂಗಮವಿಲ್ಲ. ಸಕ್ಕರೆಯು ಆಕಾರ, ರುಚಿಯು ನಿರಾಕಾರ. ಲಿಂಗ ಆಕಾರ, ಜಂಗಮ ನಿರಾಕಾರ. ಬೆಣ್ಣೆ ಆಕಾರ, ಘೃತ ನಿರಾಕಾರ. ಆಕಾರ ಬಿಟ್ಟು ನಿರಾಕಾರವಿಲ್ಲ, ನಿರಾಕಾರ ಬಿಟ್ಟು ಆಕಾರವಿಲ್ಲ. ಲಿಂಗ ಜಂಗಮ ಉಭಯ ಶಬ್ದ ಒಂದೇ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಸಕ್ಕರೆಯೊಳಗಣ ರುಚಿಯಂತೆ, ಮಜ್ಜಿಗೆಯೊಳಗಣ ಬೆಣ್ಣೆಯಂತೆ ಲಿಂಗ ಜಂಗಮದ ಸಂಬಂಧ. ಸಕ್ಕರೆ ಬಿಟ್ಟು ರುಚಿಯ ತೆಗೆಯಬಹುದೇ? ಲಿಂಗ ಜಂಗಮದ ಸಂಬಂಧ ಎರಡೂ ಒಂದೇ ಆಗಿವೆ. ವ್ಯಷ್ಟಿಯಲ್ಲಿ ಚೈತನ್ಯದ ಸ್ವರೂಪ ದರ್ಶನಕ್ಕಾಗಿ ಪೂಜೆಗೊಳ್ಳುವ ಲಿಂಗ ಸಮಷ್ಟಿಯಲ್ಲಿ ಸಕಲ ಚರಾಚರದ ಒಳಿತಿಗಾಗಿ ಮಿಡಿದರೂ ಮಡಿವದೂ ಆಗಿದೆ. ಇನ್ನು ಜಂಗಮ ಪ್ರಸಾದವೆಂದರೆ ಯಾವುದು? ಈ ವಚನದ ಮೂಲಕ ನೋಡುವ. ಅಂಗಗುಣ ಅಳಿದು ಲಿಂಗಗುಣ ಉಳಿದಲ್ಲಿ ಜಂಗಮ ಪ್ರಸಾದ ಸಾಧ್ಯವಾಯಿತು. ನೋಡುವ ಕಾಣುವ ದೃಷ್ಟಿಯೆಲ್ಲವೂ ಲಿಂಗದೃಷ್ಟಿಯೇ ಆದಾಗ ಜ್ಞಾನದ ಅಮೃತ, ಆನಂದದ ಪ್ರಸನ್ನತೆ ಎಂಬ ಅಮೃತ ಸುರಿಯುವುದು ಅದುವೇ ಜಂಗಮ ಪ್ರಸಾದ. ಜಂಗಮದ ಪಾದೋದಕ ಯಾವುದು? ಸ್ಪಷ್ಟವಾಗಿ ನೋಡೋಣ ಈ ವಚನದೊಂದಿಗೆ. ಭಕ್ತಂಗೆ ಜಂಗಮಂಗೆ ರೂಪದಿಂದ ಭೇದವು, ಆಚರಣೆಯಿಂದ ಭೇದವು ಅಲ್ಲಲ್ಲ. ಭಕ್ತನಾದರೋ ಮೂರಕ್ಕೆ ಒಳಗು, ಜಂಗಮನಾದರೋ ಮೂರಕ್ಕೆ ಹೊರಗು. ಒಳಗಾದವರಿಗೆ ಹೊರಗಾದವರ ಪಾದೋದಕ ಅಲ್ಲದೆ ಒಳಗಾದವರ ಪಾದೋದಕ ಸಲ್ಲದು. ತೆಗೆದುಕೊಂಡವರಿಗೆ ನಾಯಕ ನರಕ ತಪ್ಪದು. ಕೊಟ್ಟವಂಗೆಯೂ ಭವ ಹಿಂಗದು ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಭಕ್ತ ಜಂಗಮಗಳು ಒಂದೇ ದೇಹ, ಎರಡು ಮುಖಗಳು ಅಂದ ಮೇಲೆ ರೂಪ ಹಾಗೂ ಆಚರಣೆಯಿಂದ ಭೇದ ಇಲ್ಲ. ಆದರೆ ಭಕ್ತನಿಗೆ ಸೀಮೆಗಳಿವೆ. ಈ ಬದುಕಿಗೆ ಬೇಕಾದ ಹೆಣ್ಣು ಹೊನ್ನು ಮಣ್ಣು ಎಂಬೆಲ್ಲವನ್ನೂ ಅವಶ್ಯಕತೆಗೆ ಅನುಸಾರವಾಗಿ ಮಿತಿಯೊಳಗೆ ಬಳಸುವವ ಭಕ್ತ. ಆದರೆ ಜಂಗಮ ಇವೆಲ್ಲುಗಳನ್ನು ಮೀರಿ ನಿಂತವ. ಈ ಮೂರಕ್ಕೆ ಒಳಗಾದ ಭಕ್ತರು ಸುಜ್ಞಾನದ ಸುದ್ದೆ ಎಂಬ ಪಾದೋದಕವನ್ನು ನಿರಾಭಾರಿ ಜಂಗಮರಿಂದ ಮಾತ್ರ ಸ್ವೀಕರಿಸಬೇಕು. ನಿಜವಾದ ಜಂಗಮ ಹೇಗಿರುವನು ನೋಡುವ. ನಿಂದಿಸಿದಲ್ಲಿ ಕುಂದುವವನಲ್ಲ ಜಂಗಮನು, ವಂದಿಸಿದಲ್ಲಿ ಆನಂದಮಯನಲ್ಲ ಜಂಗಮನು, ಬಂದುದುಪಚಾರದಲ್ಲಿ ಸಂದುಗೊಳ್ಳುವವನಲ್ಲ ಜಂಗಮನು, ಬಂದಲ್ಲಿ ನೀಡದಿರೆ ಕ್ರೋಧಿ ಅಲ್ಲ ಜಂಗಮನು. ಇಂದುದರ ಕಪಿಲಸಿದ್ಧ ಮಲ್ಲಿಕಾರ್ಜುನನೆಂಬೆ ಇಂತಪ್ಪ ಜಂಗಮನು. ಜಗದ ಎಲ್ಲ ಆಗುಹೋಗುಗಳಿಗೆ ನಿಶ್ಚಿಂತನಾಗಿ, ಹೊಗಳಿಕೆಗೆ ಹಿಗ್ಗದೆ, ತೆಗಳಿಕೆಗೆ ಕುಗ್ಗದೆ, ಪೂಜಿಸಿದಲ್ಲಿ ಆನಂದಿಸದೆ, ನೀಡದಿದ್ದಾಗ ಕೋಪಗೊಳ್ಳದೆ, ಎಲ್ಲವನ್ನೂ ಸಮಚಿತ್ತ ಸಮಭಾವ ಸಮಸ್ಥಿತಿಯಿಂದ ಬಂದಂತೆ ಸ್ವೀಕರಿಸುವವನು, ಸ್ಥಿತಪ್ರಜ್ಞನಾಗಿ ಇರುವವನೇ ಜಂಗಮ.
ಮುಂದಿನ ವಚನದಲ್ಲಿ ಜಂಗಮದ ವ್ಯಾಪಕತೆ ಇನ್ನೂ ಸ್ಪಷ್ಟವಾಗುವುದು. ಜನನ ಮರಣ ದೇಹ ಧರ್ಮಕ್ಕಲ್ಲದೆ ಜಂಗಮಕ್ಕೆಲ್ಲಿಯದೋ, ಕ್ಷುಧಾ ತೃಷೆ ಪ್ರಾಣಧರ್ಮ ಅಲ್ಲದೆ ಜಂಗಮಕ್ಕೆಲ್ಲಿಯದೋ, ಸುಖ ದುಃಖ ಮನೋಧರ್ಮವಲ್ಲದೆ ಜಂಗಮಕ್ಕೆಲ್ಲಿಯದೋ, ಜ್ಞಾನ ಜ್ಞಾನಾಂಗಗಳು ಮುಮುಕ್ಷುವಿಗಲ್ಲದೆ ನಿಮ್ಮಲ್ಲಿ ಸಮರಸವಾದ ಸಚ್ಚಿದಾನಂದ ಶಿವಯೋಗಿ ಜಂಗಮಕ್ಕೆಲ್ಲಿಯದೋ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಹೀಗೆ ಜನನ ಮರಣ, ಹಸಿವು ತೃಷೆ, ಸುಖ ದುಃಖ, ಜ್ಞಾನ ಅಜ್ಞಾನ ಎಲ್ಲವುಗಳಿಗೆ ಮೀರಿದ ಜಗದ ಹಂಗು ತೊರೆದ ನಿಶ್ಚಿಂತ ನಿರಾಳ ಜಂಗಮ. ಎಲ್ಲ ಉಪಾಧಿಗಳನ್ನು ಮೀರಿ ನಿಂತ ನಿರುಪಾಧಿಕ ಜಂಗಮ. ತನ್ನೆಲ್ಲಾ ಸಾಧನೆಗಳನ್ನು ಸಾಧಿಸಿ ಐಕ್ಯಸ್ಥಲವ ಮೆಟ್ಟಿ ನಿಂತು ಅವಶ್ಯವಿರುವ ಭಕ್ತರಿಗಾಗಿ ತನ್ನ ಜ್ಞಾನವನ್ನು ಹಂಚುತ್ತಾ ವಿಶ್ವದೇಹಿಯಾಗಿ ಚರಿಸುವವನೇ ಜಂಗಮ. ಹೀಗೆ ಜಂಗಮ ಎಂಬುದು ಒಂದು ತತ್ವ, ಚಲನಶೀಲತೆ, ಸಮಾಜ, ಚೈತನ್ಯ, ಜ್ಞಾನ ಅಲ್ಲದೆ ಜ್ಞಾನ ಹಂಚುವವ ಎಂಬೆಲ್ಲ ವಿಶಾಲ ಅರ್ಥವ್ಯಾಪ್ತಿಯನ್ನು ಒಳಗೊಂಡದ್ದು ಈ ಜಂಗಮ. ಇದು ಮೊಗೆದಷ್ಟು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸುವ ಮೌಲಿಕವಾದ ಶರಣ ಕೊಡುಗೆಯಾಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.